ತಂಗಿ ಭಾಗ್ಯಶ್ರೀ, ತಾರುಣ್ಯದಲ್ಲಿ ತವರಿನ ಸಿರಿಯಾಗಿ ಮುಂದೆ ಮದುವೆ ಮಂಟಪಕ್ಕೆ ಕಾಲಿಟ್ಟು ಆ ಮನೆಯ ಭಾಗ್ಯಶ್ರೀ ಅಲ್ಲದೆ ಭಾಗ್ಯಲಕ್ಷ್ಮಿ ಆಗಿ ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿ ತಗೊಂಡು ಬಂದು ನನ್ನ ಆಸೆಯನ್ನು ಪೂರೈಸಬೇಕಮ್ಮ. ಈಗ ನಿನ್ನ ವಿದ್ಯಾಭ್ಯಾಸವೂ ಒಂದು ಹಂತಕ್ಕೆ ತಲುಪಿದೆ. ಬೇಗ ಒಂದು ವರನನ್ನು ನೋಡೇ ಬಿಡುತ್ತೇನೆ.
ಹೌದು ಸ್ವಾಮಿ, ಆದಷ್ಟು ಬೇಗನೆ ಒಂದು ಒಳ್ಳೆಯ ವರವನ್ನು ಹುಡುಕಿ ನಮ್ಮ ಭಾಗ್ಯಳಿಗೆ ಗುಣವಂತರನ್ನು ಕೈಹಿಡಿಸಲೇಬೇಕು. ಅಂದಾಗ ನಮ್ಮ ಮೇಲಿನ ಭಾರ ಕಡಿಮೆ ಆಗುತ್ತದೆ. ಯಾಕಮ್ಮ ಭಾಗ್ಯ?
ಏನಮ್ಮ ಭಾಗ್ಯ, ನಾವು ಆವಾಗಲಿನಿಂದ ನಿನ್ನ ಮದುವೆ ವಿಚಾರನೆ ಮಾತನಾಡುತ್ತಿರುವೆ. ನೀನು ಹೀಗೆ ಮೌನವಾಗಿ ನಿಂತರೆ ಏನು ಇದರ ಅರ್ಥ? ನಾನು ಈಗಲೇ ಆ ಧಾರವಾಡ KAS ಪದವೀಧರನನ್ನು ನೋಡಬೇಕೆಂದಿದ್ದೇನೆ.
ಅಣ್ಣ ಕ್ಷಮಿಸಣ್ಣ, ನೀನು ನೋಡ್ಕೊಂಡು ಬರೋವರ ನನಗಿಷ್ಟವಿಲ್ಲ ಅಣ್ಣ.
ತಂಗಿ! ಅಂದರೆ ನೀನು ಯಾರನ್ನಾದರೂ ಪ್ರೀತಿಸ್ತಾ ಇದೆಯೇನಮ್ಮ? ಹಾಗಿದ್ದರೆ ಈಗಲೇ ಹೇಳಮ್ಮ, ನಿನ್ನ ಮನ ನೋಯಿಸುವ ಮೂರ್ಖ ನಾನಾಗಲಾರೆ.
ಅಣ್ಣ, ದಯವಿಟ್ಟು ನನ್ ಕ್ಷಮೆ ಮಾಡ್ಬಿಡಣ್ಣ. ಈ ಊರಿನ ಶ್ರೀಮಂತ ಉದ್ಯಮಿ ಲಕ್ಷ್ಮೀಕಾಂತನನ್ನು ನಾನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ ಅಣ್ಣ.
ತಂಗಿ!
ಹೌದಣ್ಣ, ನಾನು ಅವರನ್ನೇ ಮದುವೆ ಆಗ್ಬೇಕು ಅಂತ ಮಾತು ಕೊಟ್ಟಿದ್ದೀನಿ ಅಣ್ಣ.
ಭಾಗ್ಯ, ಭಾಗ್ಯ! ಎಂತ ಕೆಲಸ ಮಾಡಿಬಿಟ್ಟಿಯಮ್ಮ ನೀನು. ನಾನು ಏನು ಮಾಡಬಾರದೆಂದು ಮನಸ್ಸಿನಲ್ಲಿ ಮುಡಿಗಟ್ಟು ಹಾಕಿಕೊಂಡು ನಿಂತಿದ್ದೆನು, ಅದನ್ನೇ ಮಾಡುವ ಹಾಗೆ ಮಾಡಿದೆಯಾ ಭಾಗ್ಯ? ಸುತ್ತು ಈ ಹತ್ತಾರು ಹಳ್ಳಿ ಜಗದಾಗ ನಾನೇ ದೇವರಂತ ಪೂಜಿಸುವ ಈ ಜಗದಾಗ ನಾನ ಹೋಗಿ ಅವನ ಕಾಲು ಹಿಡಿಯುವಾಗ ಮಾಡಿದೆಲ್ಲ ಭಾಗ್ಯ. ಭಾಗ್ಯ ಭಾಗ್ಯ, ಹೋಗಿ ಹೋಗಿ ಹಾವಿನ ಹುತ್ತದಲ್ಲಿ ಕೈ ಇಟ್ಟು ಕೆಳಕಲೆಲ್ಲ ಸರ್ಪವನ್ನು ಕೆಣಕುವಂತೆ ಮಾಡಿಬಿಟ್ಟೆ ಅಲ್ಲ ನೀನು, ಕೆಣಕುವಂತೆ ಮಾಡಿಬಿಟ್ಟೆ ಅಲ್ಲ. ಸಾಧ್ಯವಿಲ್ಲ ತಂಗಿ, ಸಾಧ್ಯವಿಲ್ಲ. ಈ ನಿನ್ನ ಮಾತನ್ನು ಹಿಂದೆ ತಗೊಳ್ಳುವ
ಇಲ್ಲಣ್ಣ, ಅದು ಮಾತ್ರ ಸಾಧ್ಯವಿಲ್ಲಣ್ಣ. ಆತ್ಮ ಸಾಕ್ಷಿಯಾಗಿ ನನ್ನ ಮನಸ್ಸನ್ನ, ನನ್ನ ಹೃದಯನ ಎರಡು ಅವರಿಗೆ ಕೊಟ್ಬಿಟ್ಟಿದ್ದೇನೆ ಅಣ್ಣ, ಕೊಟ್ಟು ಬಿಟ್ಟಿದ್ದೇನೆ.
ಭಾಗ್ಯಶ್ರೀ, ನಾನು ಏನು ಮಾಡಬಾರದೆಂದು ಮನಸ್ಸಿನಲ್ಲಿ ಮುಡಿಗಟ್ಟು ಹಾಕಿಕೊಂಡು ಮೂಕನಾಗಿ ನಿಂತಿದ್ದೆನು, ಅದನ್ನೇ ಮಾಡುವ ಹಾಗೆ ಮಾಡಿದೆಯಾ ಭಾಗ್ಯ, ಅದನ್ನೇ ಮಾಡುವ ಹಾಗೆ ಮಾಡಿದೆಯಾ.
ಸುತ್ತು ಹತ್ತಾರು ಹಳ್ಳಿಯರು ಪೂಜಿಸುವ ನನ್ನನ್ನ ನಾನು ಹೋಗಿ ಅವರ ಕಾಲು ಹಿಡಿಯುವಂಗೆ ಮಾಡಿದೆಯಲ್ಲ ಭಾಗ್ಯ, ನಾನು ಹೋಗಿ ಅವ್ರ ಕಾಲು ಹಿಡಿಯುವಂಗೆ ಮಾಡಿದೆಯಲ್ಲ. ನಾನೇನು ಮಾಡಲಿ, ಏನು ಸಹಿಸಿಕೊಳ್ಳಲಿ? 20 ವರ್ಷದಿಂದ ಅಕ್ಕರೆಯಿಂದ ಸಕ್ಕರೆ ಹಾಲು ಕುಡಿಸಿ ಬೆಳೆದು ಬೆಳೆಸಿದ ನೀನು ನನಗೆ ಇಂದು ವಿಷ ಹಾಕಿ ಬಿಟ್ಟೆಯಲ್ಲ ಮಾ, ವಿಷ ಹಾಕಿ ಬಿಟ್ಟೆಯಲ್ಲ. ತಾಯಿ ಇಲ್ಲದ ತಪ್ಪಲಿ ಅಂತ ಸಣ್ಣವರಿಂದ ಇದು ನೀ ಹೇಳಿದ ಕೇಳ್ಕೊಂಡು ಬಂದ ನನ್ನನ್ನ ಗುಲಾಬಿ ಹೂವಿನಂತೆ ನಿನ್ನನ್ನು ಕೆಸರಿನ ಕೊಂಡಾಗ ನಾನೇ ನೂಕೊಂಡು ಮಾಡಿಬಿಟ್ಟೆಲ್ಲವೋ, ನಾನೇ ನೂಕೊಂಡು ಮಾಡಿಬಿಟ್ಟೆ. ಹಾ ತಂಗಿ, ಬೇಸರವಾಯಿತೇ ನನ್ನನ್ನು ಮಾತನ್ನು ಕೇಳಿ?
ನಿಮ್ಮ ತಂಗಿ ಆಗ್ಲೂ ಹೊರಟೋದಳು.
ಲಕ್ಷ್ಮಿ, ಲಕ್ಷ್ಮಿ, ನೀನಾದರೂ ತಿಳಿಸಿ ಹೇಳಬಾರದೆ ನನ್ನ ತಂಗಿಗೆ? ಹಂಸ ತೂಲಿಕ ತಲ್ಪದ ಮೇಲೆ ಕುಂತು ಒಳ್ಳೆಯವರನೊಂದಿಗೆ ಮದುವೆ ಆಗಬೇಕಾದ ನನ್ನ ತಂಗಿ ಕೆಟ್ಟವನ ಜೊತೆ ಕುಂತು ಮದುವೆಯಾಗಿ ಸಾವಿಗೀಡಾಗಬಾರದು. ಅವಳು ನಗು ನಗುತ್ತಿರುವುದನ್ನು ಕಂಡು ನಾನು ಅವಳ ಮೇಲೆ ಪ್ರಾಣ ಬಿಡಬೇಕು. ಹಾಗೆ ಮಾಡು ಲಕ್ಷ್ಮಿ, ಹಾಗೆ ಮಾಡು.
ಪ್ರಾರಬ್ಧ ಕರ್ಮದ ಮುಂದೆ ನಾವೆಲ್ಲರೂ ತಲೆ ಬಾಗಿರಬೇಕು. ಅದು ಏನು ನಡೆಯಬೇಕು ಅದೇ ನಡೆಯುತ್ತಲೇ ಇರ್ತದೆ. ನೋಡಿ, ನಿಮ್ಮ ತಂಗಿ ಯಾರನ್ನು ಮೆಚ್ಚಿದಾಳೋ ಅವಳನ್ನು ಅವರ ಜೊತೆ ಮದುವೆ ಮಾಡಿ. ಯಾಕೆಂದರೆ ಜನ ಮೆಚ್ಚಿದ ಜಮೀನ್ದಾರನ ಮನೆತನಕ್ಕೆ ಯಾವ ಕುಂದು ಕೊರತೆ ಬರಬಾರದು ಸ್ವಾಮಿ. ಅವಳ ಆಸೆಯಂತೆ ನಡೆದುಕೊಂಡು ಈ ಕಾರ್ಯವನ್ನು ತೀರಿಸಿಬಿಡಿ.
ಆ ಪ್ರಯತ್ನ ನಿನ್ನಿಂದ ಆಗಬೇಕು ಲಕ್ಷ್ಮಿ. ಅವಳು ಕೆಟ್ಟವರನ್ನು ಕೈ ಹಿಡಿದು ಹಾಳಾಗಬಾರದು. ಒಳ್ಳೆಯವರ ಜೊತೆ ಮದುವೆಯಾಗಿ ನನ್ನ ತಂಗಿ ಸಂತೋಷದಿಂದಿರಬೇಕು.